ವಿಡಿಯೋಗೆ
ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ಸ್ವಾಮಿ ನೆನ್ನೆ ಬಂದ್ವಿ, ಇಲ್ಲೇ ಆಲ್ಟಿದ್ವಿ.
ನೆನ್ನೆ ಬಂದ್ರಾ?
ಹೌದು ಸರ್, ಹೌದು ಸರ್.
ನೆನ್ನೆ ಸಾಯಂಕಾಲ ಬಂದ್ರಾ? ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಕಣ್ಣ ಅಂತ, ಸಂತೆಕಲ್ಲಹಳ್ಳಿ, ಚಿಂತಾಮಣಿ ತಾಲೂಕು ಸರ್.
ಹಾಂ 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 ಹಾಂ
ನಾನು ಯಾವುದೇ ಸಂತೆ ಅಥವಾ ಜಾತ್ರೆಗೆ ಹೋದ್ರೆ ಒಂದೆರಡು ತಗೊಂತೀನಿ, ಬೇಕಾಗಿರೋರು ಕೊಡಿಸ್ತೀನಿ. ಕಾರಣ ಏನಂದ್ರೆ ಹಳ್ಳಿಕಾರು ತಳಿಗಳನ್ನ ಸಾಕಬೇಕು, ಉದ್ಧಾರ ಮಾಡಬೇಕು, ಅವರಿಂದ ಅವರು ಸಿರಿವಂತರಾಗಬೇಕು, ಚೆನ್ನಾಗಿ ಬಾಳ್ಬೇಕು ಅಂತ ನಾನು ಹಾರೈಸ್ತೀನಿ ಸ್ವಾಮಿ.
ಹಾಂ ಹಾಂ ಅಲ್ವಾ? ಒಳ್ಳೆ ಮಾತು ಸರ್.
ಹೌದು ಸರ್,
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ನೋಡಿ, ಚಿಂತಾಮಣಿಯಿಂದ ಬಂದು ಒಂದಿನ ಹಾಲ್ಟಾಗಿ KG temple ಸಂತೆಯಲ್ಲಿ ಭಾಗ ಆಗಿದ್ದೀರಾ ನೀವು.
ಹೌದು ಸರ್. ನಾನು ಓದೋವಾಗ ನಮ್ಮ ಒಬ್ಬ ಕವಿರಾಜ್ ಮಾರ್ಗ ಅಂತ ಒಬ್ಬ ಕವಿಗಳು ಹುಟ್ಟಿದ್ರೆ ಬನವಾಸಿ ದೇಶದಲ್ಲೇ ಹುಟ್ಟಬೇಕು ಅಂತ ಹೇಳಿದ್ರು.
ಹಾಂ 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 ಹಾಂ.
ಆದ್ರೆ ನಾನು ಕಟ್ಟಿದ್ರೆ ಹಳ್ಳಿಕಾರ ಕಟ್ಟಬೇಕು, ಕಟ್ಟಿಸ್ಬೇಕು ಅಂತ ನನ್ನ ಉದ್ದೇಶ ಸ್ವಾಮಿ.
ಒಳ್ಳೆ ಒಳ್ಳೆ ಮಾತು ಸರ್, ಒಳ್ಳೆ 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 ಮಾತು ಸರ್.
ಹಿಂಗಿದೆ ನೋಡಿ ಸರ್.
ಅಲ್ವಾ?
ಇವನ ಸದಾ ಸದಾ ಇವಾಗ ತೋರಿಸ್ತೀನಿ.
ಮನೆ ಮುಂದೆ ಯಾವತ್ತೂ ಇರ್ತಾವೆ hallikar ತಳಿ? ಹಾಂ, ಸರಿ ಸರಿ ಸರಿ.
ಸಾಕಷ್ಟು ಜನ ನನಗೆ ಒಂದು 100 ಜನ ನಮ್ಮ ಸ್ನೇಹಿತರುಗಳು ಬಂದಿದ್ದಾರೆ ಸರ್.
ಅಲ್ವಾ?
ಹ್ಞೂ ಸರ್, ಕೇಳ್ಕೊಂಡು ಬರ್ತಾ ಇದ್ದಾರೆ ಸರ್.
ಆಯ್ತು.
ಯಾಕಂದ್ರೆ ನೀವು ಕೊಡಿಸಿ ಸರ್ ನಂಬಿಕೆ ಅಂತ.
ಹೌದೌದು.
ಇದರಲ್ಲಿ ನಾವು ಬಂಡವಾಳ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ ಸರ್. ಭಗವಂತ ನಂಗೆ ಚೆನ್ನಾಗಿ ಕೊಟ್ಟಿದ್ದಾನೆ.
ಇದಲ್ಲ ಅಲ್ವಾ? ಅಲ್ವಾ ಅಲ್ವಾ? ರೈತರಿಗೆ ಅರಿವು ಮೂಡಿಸ್ಬೇಕಷ್ಟೇ ಅಲ್ವಾ?
ಹೌದು ಸರ್, ವಿಶ್ರಾಂತಿ ಜೀವನದಲ್ಲಿ ನಾವು ಗೋವು ಮೂತಿಗೆ ಏನಾದರೂ ಕೊಟ್ಟು ನಮ್ಮ ಪಾಪ ಕಳ್ಕೊಳ್ಬೇಕು ಅಂತ ನಾವು ಬರ್ತೀವಿ ಸ್ವಾಮಿ.
ಹಾಂ ಹಾಂ ಹಾಂ, ಖಂಡಿತ ಸರ್. ಫೋನ್ ನಂಬರ್ ಇದ್ರೆ ಕೊಡಿ.
ನಂದು 9900301976.
ಹಾಂ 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 ಹಾಂ.
ತಾಯಿ ನಮಗೆ ಕಾಳಿಕಟ್ಟಮ್ಮ ಆಶೀರ್ವಾದ ಮಾಡ್ತಾಳೆ.
ಹೌದೌದು.
ಮೇಲಾಗಿ ಈ ಸಂತೆ 3 ಸಂತೆಗಳಾಗಿ ಮಾರ್ಪಟ್ಟಿದೆ.
ಹಾಂ ಹಾಂ.
ಒಂದು ಕಡೆ ಎಮ್ಮೆ, ಒಂದು ಕಡೆ ಹಸು, ಒಂದು ಕಡೆ ನಾಟಿ, ಒಂದು ನಾಟಿ ದನ ಎಲ್ಲ ಸರ್.
ಹೌದೌದೌದು ಹೌದೌದು. ಒಂದು ಕಡೆ ದನ, ಮೂರು ಸಂತೆಗಳ ಅಪೂರ್ವ ಸಂಗಮ KG temple.
3 ಸಂತೆಗಳ ಅಪೂರ್ವ ಸಂಗಮ. ಅಷ್ಟೇ ಅಲ್ಲ ಸರ್, ಇಲ್ಲಿ ನನ್ನ ಸ್ನೇಹಿತರುಗಳು 100 ಜನ ಬಂದಿದ್ದಾರೆ ಸರ್.
ಬರ್ಲಿ ಬರ್ಲಿ ಸರ್, ಬರ್ಲಿ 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 ಬರ್ಲಿ.
ನನ್ನ ಹೆಸರು ಕರೀತಾರೆ, ನನ್ಗೆ ಅಷ್ಟೇ 1 ಕೋಟಿ ರೂಪಾಯಿ ಸರ್.
ನೀವು ಅಲ್ಲಿಂದ ದೂರದಿಂದ ಬಂದು ಹಾಲ್ಟಾಗಿ ನೀವು ಮಾಡಿ ಸರ್.
150 ಕಿಲೋಮೀಟರ್ ಬಂದು ಇಲ್ಲಿ ನಿದ್ದೆ ಕೆಡ್ತೀವಿ. ಆ ಕಾರಣ ಅಂದ್ರೆ ಆಯಮ್ಮನ ಪಾದ ಕಮಲಗಳಲ್ಲಿ ನಾವು ಹಂಗೆ ಇದು ಹೋಗ್ಬೇಕು ಸರ್.
ಆಯ್ತು ಸರ್, ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ. hallikar ತಳಿನ ಉಳಿಸಿ ಬೆಳೆಸಿ ಇದೇ ರೀತಿ ಎಲ್ಲರಿಗೂ
ಹೌದು ಸ್ವಾಮಿ, hallikar ಜೈ ಅಂತ ಹೇಳ್ತೀವಿ ಸ್ವಾಮಿ.
ಅರಿವನ್ನ ಮೂಡಿಸಿ ದಯಮಾಡಿ.
ಆಯ್ತು,
ಹಾಂ, ಒಳ್ಳೇದು ಸರ್, ಒಳ್ಳೇದು ಸರ್.
ಧನ್ಯವಾದಗಳು sir.
Thank you sir.
ನೋಡ್ದೇನೆ ನಿಮ್ಗೆಲ್ಲ ಇಡೀ ನಮ್ಮ ರಾಜ್ಯ ಎಲ್ಲ.
ಹಾಂ ನಮಸ್ತೆ, ಬನ್ನಿ ಸರ್.
ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿದ್ದೀವಿ.
ಹ್ಞೂ.
ತಗೊಂಡ ಈಗ ಇವು ಮೂರು ಹಾಂ ನಮ್ದು ಇದು 40,000 ತಗೊಂಡು, ಒಂದು ಜೊತೆ 90,000 ತಗೊಂಡು.
ನಿಮ್ದೇನಾ? ಏನು ಬೆಲೆ ಕಟ್ಟಿದೆ ಸರ್? ಇದು 40, ಅದು 90.
ಇದು 40,000, ಅವು 90.
ಎಲ್ಲ ಹೋರಿಕರ ಅಲ್ವಾ?
ಹಾಂ ಎಲ್ಲ ವರಿಕರುಗಳು.
ನೋಡಿರಾ ವಿಡಿಯೋ ಹಾಕಿದ್ದೆ ನೋಡಿರಾ?
ಹಾಂ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋ.
ಹೌದಾ?
hallikar ಉಳಿಸ್ಬೇಕು, hallikar ಬೆಳೆಸ್ಬೇಕು, ಅದೇ ನಮ್ಮ ಗುರಿ.
ಅಲ್ವಾ?
ಹೌದು ಖಂಡಿತ.
ಫೋಟೋ ಹಾಕಿದ್ದೆ ನಿಮ್ಮದು, ಫೋಟೋ ಹಾಕಿ ಒಳ್ಳೆ ಟೈಟ್ಲು ಕೊಟ್ಟು ಹಾಕಿದ್ದು.
ಹೌದು ಹೌದು ಹೌದು. ಹಾಂ ನಿನ್ನೆ ಎಲ್ಲ ಖಾಲಿ ಮಾಡಿದ್ದು ಅಲ್ಲಿ, ಇವತ್ತು ತಗೊಳಕ್ ಬಂದಿದ್ದೀವಿ, ತಗೊಂತೀವಿ ಇವತ್ತು.
ಹೌದಲ್ಲ? ಅಲ್ವಾ? ಫೋನ್ ನಂಬರೆಲ್ಲ ಹಾಕಿ, ನಿಮ್ಮ ಫೋಟೋ ಹಾಕಿ ನೋಡಿ ಹಂಗಾರೆ.
ಹಾಂ ಹಾಂ ರಘು ಪಟೇಲ್ ಕರಡಿಗೆರೆ. ಹಾಂ, ನೋಡ್ದೆ ನೋಡ್ದೆ ನೋಡ್ದೆ.
ಆಯ್ತು, ಒಳ್ಳೇದಾಗ್ಲಿ ಸರ್.
ಒಳ್ಳೇದಾಗ್ಲಿ ನಿಮಗೂ. ನಿಮ್ಮ ಚಾನಲ್ ತುಂಬ ಚೆನ್ನಾಗಿ ಬೆಳೀಲಿ.
ಖಂಡಿತ
ನಿಮ್ಮ ಚಾನಲ್ ಬೆಳಿಬೇಕು, ರೈತರಿಗೆ ತುಂಬ ಚೆನ್ನಾಗಿ ಮುಟ್ಟಿಸ್ತಾ ಇದ್ದೀರಾ.
ಅಲ್ವಾ?
ನಮ್ಮ ಜೋಡಗಟ್ಟೆ ನಿಮ್ಮಿಂದ ತುಂಬ ಇಂಪ್ರೂವ್ ಆಗಿದೆ.
ಅಲ್ವಾ? ಅದಕ್ಕೆ ಅಲ್ವಾ, ನಾವು ಸಂತೆನ ಬೇರೆ ರೀತಿ ನೋಡ್ಬೇಕು, ಬೇರೆ ರೀತಿ ನೋಡ್ಬೇಕು.
ಸಂತೆಗೆ ಅರ್ಧ ಗಿರಾಕಿ ಜಾಸ್ತಿ ಬರ್ತಾ ಇದೆ ಈಗ. ಹೌದು, ಖಂಡಿತ. ಬೇರೆ ರೀತಿ.
ಅಲ್ಲಿ ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಇನ್ನು ಅನೇಕ ಮಾತುಗಳಲ್ಲಿ ಚರ್ಚೆ ಆಗ್ತೇವಲ್ವಾ?
ಹೌದು ಹೌದು, ಚೆನ್ನಾಗಿ ಇಂಪ್ರೂವ್ ಆಗಿದೆ ಬಿಡ್ರಿ. ಹೌದು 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 ಹೌದು, ಖಂಡಿತ. ಹೌದು. ಹ್ಞೂ ಹ್ಞೂ, ಹೌದು ಹೌದು.
ಹಂಗಾಗಿ
ಈಗ ತುಂಬ ಗಿರಾಕಿನೂ ಸ್ವಲ್ಪ ನಮ್ಮ ಸಂತೆ ಡೆವಲಪ್ ಆಯಿತು. ನೀವು ಈಗ
ಅದಕ್ಕಾಗಿ ನಾನೇನ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ.
ಹೌದು, ಇಲ್ಲ ಮಾತು
ಇಲ್ಲ, ಇವಾಗಿನ ಟ್ರೆಂಡ್ ಏನು ಅಂದ್ರೆ, ಕಸಾಯಿಖಾನೆಗೆ ಹೋಗ್ತಿದ್ದಂಥ ಸುಮಾರು ಕರುಗಳನ್ನ ಈಗ ರೈತರು ಮಹಾರಾಷ್ಟ್ರದಿಂದ ಬಂದು ರೈತರುಗಳು ತೋತಾ ಇದ್ದಾರೆ.
ಹಾ ಹಾ, ಹಂಗೆ ಹಂಗೆ.
ಅದರಿಂದ ಸುಳಿ ಪಳಿ ಹುಟ್ಟಿರೋ ದನಗಳನ್ನು ಸಂತೆಗೆ ಹಾಕೊಂಬಂದು ಮಾರ್ಬೋದು.
ಆಯ್ತು, ಒಳ್ಳೇದಾಯ್ತು ಸರ್.
ಹಾಗಾಗಿ ರೈತರಿಗೆ ಇದು ಉಪಯುಕ್ತವಾದ ಮಾಹಿತಿ, ಇದನ್ನ ಕರೆಕ್ಟಾಗಿ ಹೇಳಿ.
ಹಂಗಾಗಿ ಆಯ್ತು ಸರ್, ಆಯ್ತು ಆಯ್ತು ಸರ್, ಹೇಳ್ತೀನಿ ಖಂಡಿತ.
ಹೇಳ್ರಿ. ಇವಾಗ ಮಹಾರಾಷ್ಟ್ರದಿಂದ ಗಿರಾಕಿಗಳು ಬರ್ತಾವ್ರೆ.
ಹೌದೌದೌದು,
ಈಗ ಹಳ್ಳಿಯಿಂದ ರೈತರು ಸುಳಿ ಪಳಿ ಹುಟ್ರೆ ಕರುಗಳನ್ನೆಲ್ಲ ಇಲ್ಲಿ ಹಾಕೊಂಬಂದು ಮಾರ್ಬೋದು.
ಸಂತೆಗೆ ಹಾಕೊಂಬಂದ್ರೆ 5,000 ಜಾಸ್ತಿ ಬರುತ್ತೆ,
ಈಗ ಇಲ್ಲಿ ಸಂತೆಗೆ ಹಾಕೊಂಬಂದ್ರೆ ಕಸಾಯಿ ಖಾನೆ ಕೂಡ ಅವಶ್ಯಕತೆ ಇಲ್ಲ.
ಹಾಂ,
ಇಲ್ಲಿ ರೈತರಿಗೆ ಮಾರ್ಬೋದು.
ರೈತರೇ 5,000 ಜಾಸ್ತಿ ತಗೋತಾರೆ.
ಒಳ್ಳೇದು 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 ಸರ್,
ಮಹಾರಾಷ್ಟ್ರದವರೇ ಒಳ್ಳೆ ರೇಟಿಗೆ ತಗೋತಾವ್ರೆ. ಈಗ ರೈತರ ಗಮನಕ್ಕೆ ಇದನ್ನ ಈ ವಿಡಿಯೋ ನೋಡಿದ್ರೆ ಗೊತ್ತಾಯ್ತದೆ.
ಖಂಡಿತ.
ಇವಾಗ ಸಂತೆಗಳಿಗೆ ಮಹಾರಾಷ್ಟ್ರದಿಂದ ಗಿರಾಕಿ ಬರ್ತಾವ್ರೆ ರೈತರು.
ಹಾಂ, ಹೌದಾ? ಹಾಂ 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 ಹಾಂ, ಆಯ್ತು ಬಿಡಿ ಸರ್, ಒಳ್ಳೆ ವ್ಯಾಪಾರ ಆಗಲಿ ಅಲ್ವಾ?
ಇವಾಗ ಹಳ್ಳಿ ಕಡೆಯವರು, ಹಳ್ಳಿ ಕಡೆ ಮನೆ ಸಾಕಿರೋರು ಸಂತೆ ಹೊಡ್ಕೊಂಬಂದ್ರೆ ಈಗ ಕರುಗಳಿಗೆ ಒಳ್ಳೆ ಬೆಲೆ ಮಾರ್ಕೆಟ್ ಇದೆ. ಇದೆ.
ಒಳ್ಳೆ ವ್ಯಾಪಾರ ಆಗಲಿ, ಜನ ಸೇರ್ಲಿ.
ಹೌದು ಹೌದು
ಹಾಂ, ಹಂಗಾಗಿ ಅದಕ್ಕೆ ನಾನು ಸಂತೆ ಬಗ್ಗೆ ಜಾಸ್ತಿ ಮಾತಾಡ್ತೀನಿ.
ಹೌದು ಹೌದು ಹೌದು.
ಸಂತೆ ಅಂದ್ರೆ ಏನು, ಅದ್ರ ಏನೇನು, ಅದು ಏನೇನು ಅಲ್ವಾ?
ಇಲ್ಲ, ನಿಮ್ಮದು ತುಂಬ ಚೆನ್ನಾಗಿ ಬರ್ತಾ ಇದೆ. ಹೌದೌದು.
ಹಂಗಾಗಿ ಸುಮಾರು ಜನ ಇಷ್ಟಪಡ್ತಾರೆ, ಸರ್ ನೀವು ಮಾತೇ ಆಡ್ಬಿಡಿ ಅಂತಾರೆ.
ಹಾಂ ಹಾಂ ಹಾಂ, ಹೌದೌದೌದು.
ಇಲ್ಲಪ್ಪ, ಅವ್ರ ಕೈಲೂ ಮಾತಾಡಿಸ್ಬೇಕು, ರೈತರ ಕೈಲೂ ನಾವು ಮಾತಾಡ್ಬೇಕಾಯ್ತು.
ನೀವು ಮಾತಾಡಬೇಕು, ನಾವು ಮಾತಾಡಬೇಕು. ಹೌದು, ಒಳ್ಳೇದಾಗ್ಲಿ.
ಆಗ್ಲಿ ಸರ್, ಒಳ್ಳೇದಾಗ್ಲಿ.
Thank you.
ಏನು ದುಡ್ಡು ಪಡ ಕೊಡಲ್ವಾ?
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಅಲ್ಲ ಅವ್ರು
65 ಸ್ವಾಮಿ,
ಹಾ,
ನೋಡಿ, ಓನರ್ ಮಾತಾಡ್ತಾರೆ.
65.
65?
ಹಾಂ
ಓನರ್ ಅಲ್ಲ ಅವ್ರು ನೋಡಿ ಮಾತಾಡ್ತಾರೆ.
ಹಸುನಾ?
ಹಾಂ,
ಹಸುನಾ ಹೋರಿಕರನಾ?
ಹಸು ಹಸು.
ಹಸು. 65?
ಹಾಂ,
ಸಂತೆಗೆ ಬರ್ತಾ ಇರ್ತೀರಾ? ಸಂತೆಗೆ ಬರ್ತಾ ಇರ್ತೀರಾ?
ಇಲ್ಲ ಸಾ, ಇವಾಗ ಬಂದಿದ್ದೀವಿ ಫಸ್ಟು ನಮ್ಮ ಸರ್.
ಇವಾಗ ಬಂದಿದ್ದೀರಾ? ಬೇರೆ ಯಾವ ಸಂತೆಗೆ ಹೋಗಲ್ಲ?
ಇಲ್ಲ, ನಾವು ಯಾವ ಸಂತೆಗೆ ಹೋಗಲ್ಲ, ಹಳ್ಳಿಲೇ ಮಾರ್ತೀವಿ.
ಹೌದಾ? ನಿಮ್ಮ ಹೆಸರು?
ಷಡಾಕ್ಷರಿ ಅಂತ, ಕುಣಿಗಲ್ ತಾಲೂಕು ಇಪ್ಪಾಡಿ.
ಯಾವ ಊರು? ಓ, ಅಲ್ಲೇ ಅಲ್ಲೇ ಮಾಡ್ತೀರಾ?
ಹಾಂ, ಅಲ್ಲೇ.
ಮನೆ ಮುಂದೆ ಇರ್ತಾವ?
ಹಾಂ, ಮನೆ ತಗೊಳ್ತಾರೆ.
ಹೌದಾ? ಮನೆ ಮುಂದೆ ಎಷ್ಟು ಜೊತೆ ಇರ್ತವೆ?
ಒಂದು ಎರಡು ಜೊತೆ ಇರ್ತಾವೆ ಸರ್.
ಇರ್ತಲ್ವಾ? hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಸರ್, ಉಳಿಸ್ತಾ ಇದ್ದೀವಿ.
ಫೋನ್ ನಂಬರ್ ಇದೆಯಾ? ಕೊಡಿ.
ಬಿತ್ತನೆ ಹೋರಿನೂ ಇದೆ ನಮ್ಮದು, ಬಿತ್ತನೆ ಹೋರಿ.
ಹಾಂ, ಹೌದಾ? ಫೋನ್ ನಂಬರ್ ಇದ್ರೆ ಕೊಡಿ.
8792 86 9466 66.
8792 86 9466. ನಿಮ್ಮ ಹೆಸರು?
ಷಡಾಕ್ಷರಿ ಅಂತ.
ಷಡಕ್ಷರಿ. ಕುಣಗಲ್ ಅಂತ ಹಾಕ್ಲಾ?
ಹಾಂ, ಕುಣಿಗಲ್ ತಾಲೂಕು ಇಪ್ಪಾಡಿ.
ನಿಪ್ಪಾಣಿ, ನಿಪ್ಪಾಡಿ, ನಿಪ್ಪಾಡಿ.
ಇಪ್ಪಾಡಿ, ಈ ಇಪ್ಪಾಡಿ, ನಿಪ್ಪಾಣಿ ಅಲ್ಲ, ಇಪ್ಪಾಡಿ.
ಹಾಂ, ನಿಪ್ಪಾಡಿ,
ನೀ ಬರಲ್ಲ, ಈ ಈ ಈ ಈ
ನಿಪ್ಪಾಣಿ. ಹೌದಾ? ನಿಪ್ಪಾಯಿ.
ಇಪ್ಪಾಡಿ.
ಇಪ್ಪಾಡಿ.
ಹೌದಾ?
IPP
ಕರ್ನಾಟಕದಲ್ಲಿ ಗೂಗಲಲ್ಲಿ ನೋಡಿದ್ರು ಇಪ್ಪಾಡಿ ಒಂದೇ.
ಹಾಂ ಹಾಂ ಹಾಂ, ಹೌದಾ? ಸರಿ ಸರಿ ಸರಿ, ಆಯಿತು. ಹಾಂ, ಊರ್ ಕಡೆ ಬೆಳೆ ಆಯ್ತಾ?
ಮಳೆ ಚೆನ್ನಾಗಿ ಹೋಯ್ತಾ ಸರ್, ಚೆನ್ನಾಗಿದೆ.
ಹೌದಾ? ಏನು ರಾಗಿ ಹಾಕ್ತೀರಾ?
ನಾವು ರಾಗಿ ಮಾಡಿದ್ದೀವಿ.
ಏನು ರಾಗಿ ಚೆಲ್ತೀರಾ, ಹೋಟ್ಲಾಕ್ತೀರಾ?
ಇಲ್ಲ, ದನಿನಲ್ಲಿ ಕೂರ್ಗೆಲ್ಲಿ ಬಿಡ್ತೀವಿ.
ಬಿರಿ ಹೊಟ್ಟ. ಹಾಂ ಹಾಂ ಹಾಂ.
ಹಾಂ,
ಸುಮಾರು ಚೆಲ್ತಾರೆ, ಸುಮಾರು ಹೋಟ್ಲಾಕ್ತಾರೆ ಅಲ್ವಾ?
ಹೌದೌದು. ಈಗೆಲ್ಲ ನಾಟಿ ದನಗಳು ಕಮ್ಮಿ ಮಾಡಿಬಿಟ್ಟವ್ರೆ.
ಕೆಲವ್ರು ಕೂರಿಗೆ ಬಿಡ್ತಾರೆ ಅಲ್ವಾ?
ಹೌದು.
ಹಾಂ ಹಾಂ. ಆಯ್ತು ಸರ್, ಒಳ್ಳೇದಾಗಲಿ.
ಹೌದು ಓಕೆ Okay sir.
hallikar ತಳಿನ ಉಳಿಸಿ ಬೆಳೆಸಿ. ಹಾಂ. ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ?
68 68.
ಹಾಂ, 68? ಇವು
28.
ಹೋರಿಕರುಗಳ?
ಹೆಣ್ಗರುಗಳು.
ಹೆಣ್ಕರನ? ಇವು ಸಣ್ಣ, ಇವು ಎರಡು?
ಅದು 28, ಅದು 18.
ಹೌದಾ? ಇವು ಒಣಗರನ?
ಹಾಂ ಹಾಂ.
ಇವು ಒಣಗರನ? ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, 33.
ಬೆಲೆ ಬೆಲೆ 33. ಹಸುನಾ?
ಹ್ಞೂ
ಏನು ಅಲ್ಲಿ ಬಂದವ?
ಹ್ಞೂ, ಕಲ್ತೈತೆ.
ಬೇಸಾಯ ಮಾಡಿದ್ದೀರಾ?
ಚೆನ್ನಾಗಿ ಹೊಡೆದೈತೆ ಸ್ವಾಮಿ.
ಹೌದಾ? ಹೆಗಲು ಗೊತ್ತಾಗುತ್ತಲ್ವ?
ಹ್ಞೂ ಸ್ವಾಮಿ.
ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ ನೀವು?
47.5.
47ನಾ? ತಾಯಿ ಮಗನ ಮಗಳ?
ಮಗಳು.
ತಾಯಿ ಮಗಳು. 47.5ನಾ?
ಹಾಂ.
ಹ್ಞೂ. ಏನು ಬೇಸಾಯ ಜಾಸ್ತಿ ಮಾಡಿದ್ದೀರಾ? ಹೆಗಲು ಕಾಣುತ್ತೆ ನೋಡಿ ಅಲ್ವಾ? ಹಾಂ, ಹಾಲು ಕೊಡುತ್ತಾ ಹೇಗೆ?
ಹಾಂ, 2 ಲೀಟ್ರ್ ಹಾಲು ಬೇಕು.
ಹೌದಾ, ಪರವಾಗಿಲ್ಲ. ಹಲ್ಲು ಹಲ್ಲು ಕಡೆ ಅಲ್ಲ.
ಕಡಿಯಲ್ಲ.
ಓಹೋ, ಆ ಕಡೆ ಆ ಕಡೆ ಆ ಕಡೆ. ಏ ಏ ಏ ಏ ಹಿಡ್ಕೊಡಿ ಸರ್. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ 1,10,000ನಾ?
1.10. ಹಾಂ, ಹೋರಿ ಅಣ್ಣ.
ಹೋರಿಕರನಾ? ಹ್ಞೂ ಹ್ಞೂ. ಹೋರಿ.
ಹಾಂ, ಅಲ್ಲಿಲ್ಲ ಇನ್ನು.
ಅಲ್ಲೋ? ಓ, ಇನ್ನೂ ಬಂದಿಲ್ಲ. ಓ, ಪರವಾಗಿಲ್ಲ.
ಹಾಂ, ಬಂದಿಲ್ಲ.
ಬೇಸಾಯ ಮಾಡಿದ್ದೀರಾ?
ಹಾಂ, ಬೇಸಾಯ ಮಾಡಿದ್ ನಿನ್ನೆ ಸಂಜೆವರೆಗೂ ಮಾಡ್ಕೊ ಬಂದಿದ್ದೀವಿ.
ನೋಡಿ, ಹೆಗಲು ಹೆಗಲು ಕಾಣುತ್ತಲ್ವಾ?
ಇಲ್ಲ. ಹಾಂ
ಹ್ಞೂ, ಚೆನ್ನಾಗಿದೆ ಸರ್, ಫೈನ್.
ಹಾಂ.
ನಮಸ್ಕಾರ ಮಾಡಿ ಕಟಾಕಳ. ನಾನೇ ಬೇಡ ಅಂದ್ಮೇಲೆ ನೀನ್ ಹಿಡ್ಕೊಳ್ತೀರ?